ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ಅದು ಒಂದು ದಾಟಿ ಆದ್ರೆ ಮ್ಯೂಸಿಕ್ ಕೊಡೋರು, ಜಿನ್ ಜಿನ್ನಾಕ ಜಿನ್ ಜಿನ್ ಜಿನಾಕ ಜಿನ್ ಜಿನ್ನಾಕ ಜಿನ್ ಜಿನ್ ಜಿನಾಕ. ಅಷ್ಟಕ್ಕೆ ಬಿಡ್ತಾ ಇರ್ಲಿಲ್ಲ ಅವರು. ಜಿನ್ ಜಿನ್ ಜಿನಾಕ ಜಿನ್ ಜಿನ್ ಜಿನಾಕ ಜಿನ್ ಜಿನ್ ಜಿನಾಕ ಜಿನ್ ಜಿನ್ ಜಿನಾಕ. ಅದು ಹುಡುಗರಲ್ಲಿ ನಮ್ಮನ್ನ ಹುಚ್ಚೆದ್ದು ಕುಣಿಯುವಂತ ಮಾಡುವಂತಹದ್ದಿತ್ತು. ಆ ಕಾಲಘಟ್ಟದಲ್ಲಿ ಶಾಲೆಯೊಂದಿಗೆ ಹೋರಾಟ ಮಾಡಿ ಎಲ್ಲ ಒಂದು ಪ್ರಶಸ್ತಿಯನ್ನ ನಮ್ಮ ಶಾಲೆಗೆ ದಕ್ಕಿಸಿಕೊಟ್ಟಂತಹ ಯಾರಾದ್ರೂ ಒಬ್ಬರು ಲೆಜೆಂಡರಿ ಇದ್ರೆ ಅವ್ರು ನಮ್ಮ ಶ್ರೀನಿವಾಸರಾವ್ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಅಮ್ಮ. 989ರಲ್ಲಿ ಪುತ್ರರತ್ನರಾಗಿರ್ತಕ್ಕಂಥ ಶ್ರೀಯುತ ಸಚಿನ್ ರವರು ಜನ್ಮ ಆಗ್ತದೆ. ಆಗ ನಮ್ಮ ಊರಿಗೆ ಬಂದಾಗ 7 ತಿಂಗಳು. ಆಗ ನಾವೆಲ್ಲ ಶಾಲೆ ಬಿಟ್ಟ ತಕ್ಷಣ ಓಡೋಗಿ ನಮ್ಮ ಸಚಿ ಎತ್ಕೊಳ್ಳೋದು, ಏ ಓದ್ಕೊಳ್ಳಲ್ವೇನೋ ಅಲ್ಲಿ ಬಿಟ್ಟೋಗ ಮಗು ಅವ್ನು ಆಡ್ಕೊಳ್ತಾನೆ ಅಂತ, ಓದೋ ನಾಳೆ ಅದನ್ನ ಕಲ್ತ್ಕೊಂಬರ್ಬೇಕು, ಇಲ್ಲಾಂದ್ರೆ ಗೊತ್ತಿದೆಯಲ್ಲ ಚರ್ಮ ಸೂತು ಬಿಡ್ತೀನಿ ಅಂತ. ನಾವು ಈ ಒಂದು ನೆಪದಲ್ಲಾದ್ರೂ ಸರ್ನ ಸ್ವಲ್ಪ ಒಲಿಮೆ ಮಾಡ್ಕೋಬೇಕು, ಒದೆ ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ ಎತ್ಕೊಂಡು ಆಡಾಡೋದು. ಮಗು ಎತ್ಕೊಂಡ್ರೆ ಏನಾದ್ರೂ ಸ್ವಲ್ಪ ಕನ್ಸೆಷನ್ ಇರ್ಬೋದು,
ಅವ್ರದ್ದು ಅದು ನಡೀತಿರ್ಲಿಲ್ಲ.
ನಡೀತಿರ್ಲಿಲ್ಲ ಅಲ್ವಾ ಸಚಿನ್ ಅವರೇ? ಇದು ನಾವು ಕಂಡಂತದೊಂದು
ಅದೇ ಬೇರೆ, ಇದೇ ಬೇರೆ.
ಹೌದು. ಆಮೇಲೆ ಹೌದು.
ಶಾಲೆಯಲ್ಲಿದ್ದಾಗ ಮೇಷ್ಟ್ರೇ ಬೇರೆ, ಮನೆಯಲ್ಲಿದ್ದಾಗ ಇವರೇ ಬೇರೆ.
ಆಮೇಲೆ ನಂತರ ಏನಾಯ್ತು, ಈ ವಧೆ ತಪ್ಪಿಸ್ಕೊಳ್ಳಿಕ್ಕೆ ನಮ್ಮಲ್ಲೂ ಸಹ ಕೆಲವು ವಿದ್ಯಾರ್ಥಿಗಳು ಅನೇಕ ರೀತಿಯಲ್ಲಿ ಆಕ್ಟಿಂಗ್ಗಳು ಶುರು ಮಾಡಿದ್ರು. ನಮ್ಮ ಹೇಮ ದೇವ್ರು ಬರ್ತಾ ಇದ್ದಾನೆ ನನಗೆ ಅಂತ ಹೇಳಿ. ಆಗ ಯಾರೋ ಹೇಳಿದ್ರಂತೆ, ದೇವ್ರು ಬಂದ್ಬಿಟ್ಟಿದೆ ಸರ್ ಯೋಗೇಶನಿಗೆ ಅಂತ ಹೇಳಿದಾಗ, ಹೌದಾ ದೇವ್ರು ಬಂತ ಅಂತ ಹಿಡ್ಕೊಂಡಿದ್ದು ಸೇರಿ ಬಿಟ್ರೆ ನಾಲ್ಕನ್ನ, ದೇವ್ರು ಇಲ್ಲ ಏನು ಇಲ್ಲ, ಚಾ ಚಾ ದೇವ್ರು ಇಲ್ಲ, ಚಾ ಸಾರ್ ಹೊಡಿಬೇಡಿ ಸಾರ್. ಈ ತರದ ಒಂದು ಇವೆಲ್ಲ ಶಾಲೆಯಲ್ಲಿ ಮರೆಯಲಾಗದ ಘಟನೆಗಳು. ಆಮೇಲೆ ಆ ಬಾಂಡಿಂಗ್ ಹೆಂಗಿತ್ತು ಶಿಕ್ಷಕರೊಂದಿಗೆ ಅಂದ್ರೆ ಸರ್, ಶಾಲೆ ಮುಗಿದ್ರು ಸಹ ನಾಳೆ ಏನ್ ಮಾಡ್ಬೇಕು, ಮಕ್ಕಳಿಗೆ ಯಾವ ರೀತಿಯಾಗಿ ಇದನ್ನು ಮಾಡ್ಬೇಕು, ಶಾಲೆ ಅಭಿವೃದ್ಧಿ ಅಂತ ಬಹಳ ಚರ್ಚೆಯನ್ನು ಮಾಡ್ತಿರ್ತಕ್ಕಂಥ ಶಿಕ್ಷಕರಲ್ಲಿ ಶ್ರೀನಿವಾಸರಾವ್ ಅಂತಂದ್ರೆ ಅಗ್ರಗಣ್ಯರು.
ಚರ್ಚೆ.